ಓಂ ಸೂರ್ಯಾಂಜನೇಯ ನಮಃ.
ಇಲ್ಲಿ ಬಂದು ಗಾಡಿ ಪೂಜೆ ಮಾಡಿ ಅದು ತೊಂದರೆ ಆಗಲ್ಲ, ಆಕ್ಸಿಡೆಂಟ್ ಆಗಲ್ಲ, ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ನಾವು ಅದನ್ನ ನಂಬಿ ಬಂದಿದ್ದೀವಿ. ಪೂಜೆ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು.
ಯಾವುದೇ ವಾಹನವನ್ನ ನಾವು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸೋದ್ರಿಂದ ಯಾವುದೇ ರೀತಿಯ ಅಪಘಾತಗಳು ಸಂಭವಿಸೋದಿಲ್ಲ. ಮತ್ತೆ ವಿಶೇಷವಾಗಿ ಏನಂತಂದ್ರೆ ಈ ಸೂರ್ಯ ಬಂದು ಗೆಲುವನ್ನ ಕೊಡೋದ್ರಿಂದ ಅವ್ರಿಗೆಲ್ಲ ಬಿಸ್ನೆಸ್ ತುಂಬಾ ಚೆನ್ನಾಗಿ ಆಗ್ತಿರ್ತದೆ. ನೋಡಿ, ಪ್ರತಿದಿನ ಭಕ್ತಾದಿಗಳು ಇಲ್ಲಿ ಏನು ಹರಕೆ ಮಾಡ್ಕೊಂಡು ಹೋಗಿರ್ತಾರೆ, ಅವರು ಬೆಳಿಗ್ಗೆ ಎದ್ದ ತಕ್ಷಣ, ಅಂದ್ರೆ ಸಾಮಾನ್ಯವಾಗಿ ಯಾವಾಗಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿದ್ರೆ ತುಂಬಾ ಬೇಗ ರಿಸಲ್ಟ್ ಬರ್ತಾ ಇರ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೋಳ ಅಭ್ಯಾಸ ಇಟ್ಕೋಬೇಕು. ಅಂದ್ರೆ ಕೊನೆ ಪಕ್ಷ 5 ಗಂಟೆಗಾದ್ರೂ ಎದ್ದೋಳ ಅಭ್ಯಾಸ ಇಟ್ಕೋಬೇಕು. ಇವರು ಎದ್ದ ತಕ್ಷಣ ಫಸ್ಟು ಮೆಡಿಟೇಷನ್ ಅನ್ನ, ಅಂದ್ರೆ ಧ್ಯಾನವನ್ನು ಮಾಡಬೇಕು. ಕಣ್ಮುಚ್ಕೊಂಡು ಧ್ಯಾನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಪ್ರತಿದಿನ ಕಣ್ಮುಚ್ಕೊಂಡು ಒಂದು ಅರ್ಧ ಗಂಟೆ ಧ್ಯಾನ ಮಾಡೋ ಅಭ್ಯಾಸ ಇಟ್ಕೊಳ್ಳಿ. ನೋಡಿ, ಕಣ್ಮುಚ್ಕೊಂಡು ನೋಡಿ ಈ ತರ ಓಂ ಸೂರ್ಯಾಂಜನೇಯ ನಮಃ. ಓಂ ಸೂರ್ಯಾಂಜನೇಯ ನಮಃ. ಈ ರೀತಿಯಾಗಿ 48 ಸಲ ಅಂದರೆ ಸೂರ್ಯಾಂಜನೇಯ ಹೆಸರನ್ನ ಪಠಿಸಿ ಅವರು ಸ್ನಾನಾದಿಗಳನ್ನು ಮುಗಿಸಿ ಪ್ರತಿದಿನ ಸೂರ್ಯನಿಗೆ ಕೈಮುಗಿಯ ಅಭ್ಯಾಸ ಇಟ್ಕೋಬೇಕು. ಇಲ್ಲಿ ಸೂರ್ಯನಿಗೆ ಪ್ರತಿದಿನ ಆರ್ಘ್ಯ ಕೊಡ್ತಕ್ಕಂಥ ಅಭ್ಯಾಸ ಇಟ್ಕೋಬೇಕು. ಈ ಆರ್ಘ್ಯವನ್ನು ತಾಮ್ರ ಚೊಂಬಲ್ಲಿ, ಈ ತಾಮ್ರ ಚೊಂಬಲ್ಲಿ ನೀರು ತಗೊಂಡು ಅಲ್ಲಿ 11 ಸಲ ನೀರನ್ನು ಬಿಡಬೇಕು. ಓಂ ಆದಿತ್ಯಾಯ ನಮಃ ಅಂತ ಬಿಟ್ಟು ಅಂತೇಳಿ 11 ಸಲ ನೀರನ್ನ ತುಳಸಿ ಗಿಡಕ್ಕೆ ನೀರನ್ನ ಸೂರ್ಯನನ್ನ ಅಸ್ಯೂಮ್ ಮಾಡ್ಕೊಂಡು ಬಿಡಬೇಕು. ಈ ರೀತಿ ಯಾರು ಅದನ್ನ ತಾಮ್ರ ಚೊಂಬಲ್ಲಿ ಸೂರ್ಯನಿಗೆ ಆರ್ಘ್ಯ ಕೊಟ್ಟಾದ್ಮೇಲೆ ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಬೇಕು. ಈ ಆದಿತ್ಯ ಹೃದಯ ಸ್ತೋತ್ರವನ್ನ ಪ್ರತಿದಿನ ಒಂದೊಂದನ್ನ ಬಾಯಿ ಪಾಠ ಮಾಡ್ಕೋಬೇಕು. ಅಂದ್ರೆ ಒಟ್ಟು 31 ಆದಿತ್ಯ ಹೃದಯ ಸ್ತೋತ್ರ ಇದ್ದಿದೆ. ಅಂದ್ರೆ ಒಂದು ತಿಂಗಳಿಗೆ 31 ದಿನ. ಹೀಗಾಗಿ ಪ್ರತಿದಿನ ಒಂದೊಂದು ಬಾಯಿಪಾಠ ಮಾಡ್ಕೊಂಡ್ರೆ ಅವ್ರ ಕೆಲಸ ಇಮ್ಮಿಡಿಯೇಟ್ ಆಗಿ ಡೆಫಿನೆಟ್ ಆಗಿ ಆಗತ್ತೆ. ಯಾವಾಗಲೂ ಕೂಡ ಈ ತರ ಒಂದು ಕೇಸರಿ ವಸ್ತ್ರವನ್ನ ಸದಾ ಕಾಲ ಧರಿಸಿರ್ಬೇಕು. ಯಾರು ಗೌರ್ಮೆಂಟ್ ಕೆಲಸಗಳಿಗೆ ಹೋಗ್ತಿರ್ತಾರೆ, ಯಾರಾದ್ರೂ ತೆಗೆದಿಕ್ಕೆ ಅವಶ್ಯಕತೆ ಬಂದಾಗ ಮಾತ್ರ ತೆಗೆದಿಡಿ. ರಾತ್ರಿ ಹೊತ್ತು ಮಲಗಬೇಕಾದ್ರೆ ಮಾತ್ರ ತೆಗೆದಿಡಿ. ಇನ್ನು ಉಳಿದಂತೆ ಎನಿ ಟೈಮ್ ಈ ಕೇಸರಿ ವಸ್ತ್ರವನ್ನು ಹಾಕೊಳ್ಳಿ. ಇದು ಯಾಕೆಂದ್ರೆ ಆಂಜನೇಯನ ಪ್ರಿಯ.
ಇದು ಕಣ್ಣು ದೃಷ್ಟಿ ಹೋಗುತ್ತೆ, ಮಾಟ ಮಂತ್ರ ಕಳೆಯುತ್ತೆ, ಮತ್ತೆ ದೃಷ್ಟಿ ದೋಷಗಳನ್ನ ಕಳೆಯುತ್ತೆ. ಹಾಗಾಗಿ ಈ ಕೇಸರಿ ಟವಲನ್ನ ಎನಿ ಟೈಮ್ ಹಾಕೊಂಡು ಅಭ್ಯಾಸ ಇಟ್ಕೊಳ್ಳಿ. ಡೈಲಿ ಎದ್ದ ತಕ್ಷಣ ಮೆಡಿಟೇಷನ್ ಮಾಡೋ ಅಭ್ಯಾಸ ಇಟ್ಕೊಳ್ಳಿ, ಅಂದ್ರೆ ಧ್ಯಾನವನ್ನ ಮಾಡೋ ಅಭ್ಯಾಸ ಇಟ್ಕೊಳ್ಳಿ. ಯಾಕೆಂದ್ರೆ ಆ ಸೂರ್ಯ ಗೆಲುವನ್ನು ತಂದು ಕೊಡ್ತಾನೆ, ಆಂಜನೇಯ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡ್ತಿರ್ತಾನೆ.
ನನ್ನ ಹೆಸರು ಶಶಿಕುಮಾರ್ ಅಂತ. ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನನಗೆ ಇಲ್ಲಿ ಯೂಟ್ಯೂಬ್ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಬಂತು. ಬಟ್ ನನಗೆ ಫ್ಯಾಕ್ಟ್ರಿಲಿ ಅಷ್ಟೊಂದು ಬಿಸ್ನೆಸ್ ಚೆನ್ನಾಗಿರಲಿಲ್ಲ. ನನಗೆ ಇಲ್ಲಿ ಬಂದಮೇಲೆ ಒಂದು ದೇವರು ಒಳ್ಳೆ ಲೆವೆಲ್ಗೆ ಬಿಸ್ನೆಸ್ ಕೊಟ್ಟ. ಬಟ್ ನಾನು ಈ ದೇವ್ರು ನಂಬಿದ್ದಕ್ಕೆ ನಾನು ಯಾವ ರೀತಿ ಮೋಸ ಇಲ್ಲ ಸರ್. ಇವತ್ತು ಚೆನ್ನಾಗಿದ್ದೀನಿ. ಬಟ್ ಇಲ್ಲಿ ಬರ್ತಾ ಇದ್ದರೆ ನನಗೆ ಇನ್ನೂ ಚೆನ್ನಾಗಾತೀನಿ ಅನ್ನೋ ನಂಬಿಕೆ ಐತೆ ಸರ್ ಇನ್ನು. ಬಟ್ ಇಲ್ಲಿ ಬಂದಮೇಲೆ ನನಗೆ ಲೈಫಲ್ಲಿ ಸಖತ್ ಚೇಂಜಸ್ ಆಯಿತು. ಲೈಫಲ್ಲಿ ಸಖತ್ ಚೇಂಜಸ್ ಆಯಿತು. ನಾನು ಅಂದ್ಕೊಂಡಿದ್ದು ನಡೀತಾ ಇದೆ. ಇವಾಗ ಸ್ವಲ್ಪ ಡಲ್ ಆಗಿದೆ, ಬಟ್ ಅದಕ್ಕೆ ಬಂದಿದ್ದೀನಿ. ನನಗೆ ಅದು ಕ್ಲಿಕ್ ಆಗ್ತದೆ, ನನಗೆ ಗೊತ್ತು. ನನಗೆ ನಂಬಿಕೆ ಐತೆ ದೇವ್ರ ಮೇಲೆ. ಮನಸ್ಸಲ್ಲೇ ಅಂದ್ಕೊಂಡಿದ್ದೀನಿ, ಮನಸ್ಸಲ್ಲೇ ಅಂದ್ಕೊಂಡು ಹರಕೆ ಗಿಡಕೆ ಕಟ್ಟಿಲ್ಲ, ಮನಸ್ಸಲ್ಲಿ ಅಂದ್ಕೊಂಡು ಹೋಗಿದ್ದೆ. ಸಕ್ಕತ್ತಾಗಿ ಬಿಸ್ನೆಸ್ ಆಯಿತು ಕಂಪ್ನಿಲಿ. ಏನೂ ಬರ್ದಿಲ್ಲ ಸರ್. ನಾನು ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಡಿದ್ದಕ್ಕೆ ನನಗೆ ಆಗಿದೆ. ನನಗೆ 100% ಅದು ಎಫೆಕ್ಟ್ ಆಗಿದೆ, ಎಫೆಕ್ಟಿವ್ ಆಗಿದೆ ಸರ್. ಇಲ್ಲಿ ಬಂದಮೇಲೆ ನನ್ನ ಲೈಫಲ್ಲಿ ಬೇಜಾನ್ ಚೇಂಜಸ್ ಆಗಿದೆ. ನನ್ನ ಫ್ಯಾಕ್ಟ್ರಿ ಬಿಸ್ನೆಸ್ಸು ಚೆನ್ನಾಗಾಗಿದೆ ಇದೇ. ಮತ್ತು ನಾನು ಜನಗಳಿಗೆ ಸೇವೆ ಮಾಡೋದು ಜಾಸ್ತಿ ಆಗಿದೆ. ನನಗೆ ಜನಗಳು ಸೇವೆ ಮಾಡೋದು ನನಗೆ ವೆರಿ ಇಂಪಾರ್ಟೆಂಟು. ಆ್ಯಂಡ್ ನನ್ನ ಫ್ಯಾಕ್ಟ್ರಿ ಚೆನ್ನಾಗಿ ನಡೀತಾ ಇರಲಿಲ್ಲ, ಬರೀ ಕೆಟ್ಟದಾಗಿತ್ತು. ಹೋದ ತಿಂಗಳು ನಡ್ದಂಗೆ ಬಿಸ್ನೆಸ್ಸು ನನ್ನ ಇದರಲ್ಲೇ ನಮ್ಮ ಇದರಲ್ಲೇ ನಡೆದಿಲ್ಲ, ಚೆನ್ನಾಗಿ ನಡೀತು ಆ ಥರ ಸರ್. ನಾನು ಇದು ಮೂರನೇ ಟೈಮ್ ಬರ್ತಾಯಿರೋದು ನಾನು. ಒಂದು ತಿಂಗಳ ಹಿಂದೆ ಬಂದಿರೋದು ಅಷ್ಟೇ.
ಓಕೆ ಓಕೆ.
3 ವಾರದಲ್ಲಿ ಹಿಂಗಾಗಿದೆ. ನಾನು ಹರಕೆ ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ಜಸ್ಟ್ ಮನಸ್ಸಲ್ಲಿ ಅಂದ್ಕೊಂಡು ಹೋಗಿದ್ದು. ಪವಾಡ ಆಗಿದೆ ಸರ್, ಖಂಡಿತವಾಗಿದೆ. ನಾನು 100% ಹೇಳ್ತಾ ಇದ್ದೀನಿ. ಬಟ್ ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ, ನನಗೆ ಮಾತ್ರ 100% ಆಗಿದೆ ಸರ್.
ಓಕೆ.
ಭಕ್ತಾದಿಗಳಿಗೆ ಏನಂದರೆ ದೇವ್ರು ನಂಬಬೇಕು. ಈ ದೇವರಲ್ಲಿ ಪವರ್ಫುಲ್ ಇದೆ. ಯಾಕಂದರೆ ನಾವು ಸಿಟಿಗೆ ಹೋಗ್ತೀರಾ, ದೇವ್ರುಗಳು ನೋಡ್ತೀರಾ, ಬಟ್ ಇದು ಕಾಡಲ್ಲಿದೆ. ಈ ದೇವರು ಒಂದು ಪವಿತ್ರತೆ ಜಾಸ್ತಿ ಇದೆ. ಬಂದು ನೋಡಬೇಕು, ಇಲ್ಲಿ ಪಕ್ಕಾ ಸತ್ಯ ಆಗುತ್ತೆ ಸರ್, ಎಲ್ಲ 100% ಹೇಳ್ತೀನಿ.
ಆ ಸೂರ್ಯಮುಖ ಅದ್ರ ಏನಕ್ಕೆ ಹೆಂಗ್ ಯೂಸ್ ಮಾಡ್ತಾರೆ ಅದ್ರ ಬಗ್ಗೆ ಒಂದ್ ನಿಮಿಷ ತಿಳಿಸ್ಕೊಡಿ.
ಅಲ್ಲ, ಈಗ ಮೊದಲಿಂದ ಇದು ಮಾಡ್ತಿರ್ತಾರೆ, ನೀವು ಕ್ವಶನ್ ಕೇಳಿಬೇಕಾದ್ರೆ ಈಗ.
ಅದೇ ಸೂರ್ಯಮುಖ ತಾನೇ?
ಹೌದು, ಸೂರ್ಯನ ತಾಮ್ರ ಸೂರ್ಯನನ್ನ ಏನು ಇದರ ವಿಶೇಷತೆ? ತಾಮ್ರ ಸೂರ್ಯನನ್ನ ಸಾಕಷ್ಟು ಮನೆಗಳಿಗೆ ಹೋಗ್ತಾ ಇರ್ತೀವಿ ನಾವು, ಸಾಕಷ್ಟು ಮನೆಗಳಲ್ಲಿ ಹಿಂಗೆ ನೀವು ನಾನು ಮಾಡ್ತೀನಿ, ನೀವು ಸಾಕಷ್ಟು ಮನೆಗಳಿಗೆ ನಾನು ಹೋಗಿ ನೋಡ್ತಾ ಇರ್ತೀನಿ.
ಒಂದ್ ನಿಮಿಷದಲ್ಲಿ.
ಎಲ್ಲರೂ ಕೂಡ ತಾಮ್ರ ಸೂರ್ಯನನ್ನ ಗೋಡೆಗಳಿಗೆ ಹಾಕಿರ್ತಾರೆ. ಇದರ ವಿಶೇಷತೆ ಏನು? ಇದು ಸೂರ್ಯ ಆಂಜನೇಯ ದೇವಸ್ಥಾನ, ಇದ್ರ ವಿಶೇಷತೆ ಏನು ಅಂತ ಬಿಟ್ಟು ಅಂತೇಳಿ ಕೇಳಿ ಹೇಳ್ತಿರ್ತೀನಿ. ಹೇಳಿ
ಒಳ್ಳೆ ಸಾಕಷ್ಟು ಮನೆಗಳಲ್ಲಿ ಈ ತಾಮ್ರ ಸೂರ್ಯನ ಹಾಕಿರ್ತಾರೆ, ಅದ್ರ ವಿಶೇಷತೆ ಏನಿದೆ ಕೂಡ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ. ಖಂಡಿತ ನೋಡಿ, ತಾಮ್ರಕ್ಕೂ ಸೂರ್ಯನಿಗೂ ಅವಿನಾವ ಭಾವ ಸಂಬಂಧ. ನಾವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ, ನಾವು ಒಂದು ಸೂರ್ಯನಿಗೆ ಆರ್ಘ್ಯ ಕೊಡಬೇಕಾದ್ರೂ ಕೂಡ ತಾಮ್ರದ ಚೊಂಬಲ್ಲಿ ಆರ್ಘ್ಯವನ್ನು ಕೊಡಬೇಕು ಅಂತ ಹೇಳುತ್ತೆ. ಅದೇ ರೀತಿಯಲ್ಲಿ ಪುರಾಣಗಳಲ್ಲಿ ಉಲ್ಲೇಖ ಆಗಿರೋದು ಕೂಡ ಈ ತಾಮ್ರದ ಸೂರ್ಯನನ್ನ ಪೂರ್ವದ ಗೋಡೆಗೆ ಹಾಕೋದ್ರಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತವೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ತುಂಬಾ ತಾಮ್ರ ಸೂರ್ಯನನ್ನ ಎದುರುಗಡೆ ಗೋಡೆಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು.
ಇನ್ನೊಂದೆರಡು ಮಾತು.
ಇನ್ನೊಂದು ಎರಡು ಲೈನ್ ಆ್ಯಡ್ ಮಾಡ್ಕೊಂಡು
ಮಧ್ಯದಿಂದ ಮಾಡ್ಬಿಡೋದ, ಇಲ್ಲಾಂದ್ರೆ ಮಧ್ಯದಿಂದ
ಮಧ್ಯದಲ್ಲಿ ಮಾಡಿ. ಸರಿಯಾಗಿ ಬಂದಿಲ್ಲ, ಯಾಕಂದ್ರೆ ಒಂದು
ನೋಡಿ, ಈ ತಾಮ್ರಕ್ಕೂ ಸೂರ್ಯನಿಗೂ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ಸೂರ್ಯನಿಗೆ ತಾಮ್ರ ತುಂಬಾ ಶ್ರೇಷ್ಠ. ಹೀಗಾಗಿ ನಾವು ಬೆಳಗ್ಗೆ ಹೊತ್ತು ಸೂರ್ಯನಿಗೆ ಆರ್ಘ್ಯವನ್ನು ಕೊಡಬೇಕಾದ್ರೂ ಕೂಡ ತಾಮ್ರದ ಚೊಂಬಲ್ಲಿ ಆರ್ಘ್ಯವನ್ನು ಕೊಡಬೇಕು ಅಂತ ಹೇಳುತ್ತೆ ಪುರಾಣಗಳು. ಅದೇ ರೀತಿಯಲ್ಲಿ ಈ ತಾಮ್ರದ ಸೂರ್ಯನನ್ನ ಪೂರ್ವದ ಗೋಡೆಗೆ ನೇತಾಕೋದ್ರಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ತುಂಬಾ ಸಲೀಸಾಗಿ ಆಗ್ತಿರ್ತವೆ ಅಂತ ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅಂದ್ರೆ ಇದು ಸೂರ್ಯಾಂಜನೇಯ ದೇವಸ್ಥಾನ ಆದ್ರಿಂದ, ಇದು ಸೂರ್ಯ ದೇವಸ್ಥಾನ ಆದ್ರಿಂದ ಇಲ್ಲಿ ನಾವೇನ್ ಮಾಡ್ತಿರ್ತೀವಿ ಅಂದ್ರೆ, ಯಾರು ತಾಮ್ರ ಸೂರ್ಯನ ತಗೊಳ್ತಿರ್ತಾರೆ ಅವ್ರಿಗೆ ಇಲ್ಲಿ ಸೂರ್ಯಾಂಜನೇಯ ದೇವಸ್ಥಾನದಲ್ಲಿ ಇದು ಪೂಜೆ ಮಾಡಿಬಿಟ್ಟು ವಿಶೇಷವಾಗಿ ಅವ್ರಿಗೆ ಕೊಡ್ತಾ ಇರ್ತೀವಿ. ಹೀಗಾಗಿ ಇಲ್ಲಿ ಪೂಜೆ ಮಾಡಿರ್ತಕ್ಕಂತಹ ವಿಶೇಷವಾದ ತಾಮ್ರ ಸೂರ್ಯನ ತಗೊಂಡೋಗಿ ಹಾಕೋದ್ರಿಂದ ಅವರ ಎಲ್ಲ ಒಂದು ಕೆಲಸಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ. ಅಂದ್ರೆ ಇದನ್ನ ಹಾಕೋದ್ರಿಂದ ನಮಗೆ ಎಲ್ಲ ರೀತಿಯ ಗೆಲುವು ಸಿಗುತ್ತೆ, ಮತ್ತೆ ಮನೆಯಲ್ಲಿ ಆರೋಗ್ಯ ಇರುತ್ತೆ, ಮತ್ತೆ ನೆಮ್ಮದಿ ಇರುತ್ತೆ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ.
ಹೌದಾ ಸರ್? ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ಸರ್ ನಿಮ್ಗೆ?
ನಾವು ಯೂಟ್ಯೂಬ್ ನೋಡ್ಕೊಂಡೇ ಬಂದಿರೋದು.
ಅಲ್ಲ, ಇದು ಹೊಸ ಕಾರ್ ತಂದಿದ್ದೀರಾ?
ಸ್ವಾಮಿಗಳು ಹಿಂಗೆ ಇಲ್ಲಿ ಬಂದು ಗಾಡಿ ಪೂಜೆ ಮಾಡಿ ಅದು ತೊಂದರೆ ಆಗಲ್ಲ, ಆಕ್ಸಿಡೆಂಟ್ ಆಗಲ್ಲ, ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳಿರು.
ಹ್ಮ್ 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 ಹ್ಮ್.
ನಾವು ಅದನ್ನ ನಂಬಿ ಬಂದಿದ್ದೀವಿ. ತಂದು ಪೂಜೆ ಮಾಡ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು.
ನೋಡಿ, ಪುರಾಣದಲ್ಲಿ ಏನು ಉಲ್ಲೇಖ ಆಗಿದೆ ಅಂತಂದ್ರೆ, ಯಾವುದೇ ವಾಹನವನ್ನ ನಾವು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸೋದ್ರಿಂದ ಯಾವುದೇ ರೀತಿಯ ಅಪಘಾತಗಳು ಸಂಭವಿಸೋದಿಲ್ಲ. ಮತ್ತೆ ವಿಶೇಷವಾಗಿ ಏನಂತಂದ್ರೆ, ಈ ಸೂರ್ಯ ಬಂದು ಗೆಲುವನ್ನ ಕೊಡೋದ್ರಿಂದ ಅವ್ರಿಗೆಲ್ಲ ಬಿಸ್ನೆಸ್ ತುಂಬಾ ಚೆನ್ನಾಗಿ ಆಗ್ತಿರ್ತದೆ. ಹೀಗಾಗಿ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಯಾವುದೇ ವಾಹನವನ್ನು ತಗೊಂಡ್ಲಿ ಅವರು, ಅಂದ್ರೆ 2 ವೀಲರ್ ಇರ್ಬೋದು, 3 ವೀಲರ್ ಇರ್ಬೋದು, 4 ವೀಲರ್ ಇರ್ಬೋದು, ಅಥವಾ ಹಳೆ ವಾಹನ ಮೊದಲು ಹೊಸದಾಗಿ ಪರ್ಚೇಸ್ ಮಾಡಿದ್ರು ಸಾಕು, ಅವ್ರು ಬಂದು ಇಲ್ಲಿ ವಾಹನಗಳನ್ನ ಮೊದಲು ಪೂಜೆಯನ್ನ ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಉದ್ದೇಶ ಏನಂತಂದ್ರೆ, ಭಕ್ತರ ನಂಬಿಕೆ ಏನಂತಂದ್ರೆ, ನಾವು ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆ ಮಾಡಿಸಿದ್ರೆ ನಮ್ಮ ವೆಹಿಕಲ್ ಆಕ್ಸಿಡೆಂಟ್ ಆಗಲ್ಲ, ಮತ್ತೆ ನಮ್ಮ ಬಿಸ್ನೆಸ್ ತುಂಬಾ ಚೆನ್ನಾಗಿ ಆಗ್ತಿರ್ತದೆ ಅಂತಕ್ಕಂಥ ನಂಬಿಕೆ. ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಯಾರಿಗೆ ಬರ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಕಷ್ಟ ಆಗ್ತಾ ಇದೆ, ಅವರು ಬೇರೆ ರಾಜ್ಯಗಳಲ್ಲಿರ್ತಾರೆ, ಹೊರ ದೇಶಗಳಲ್ಲಿರ್ತಾರೆ, ಅವರು ಬೆಡ್ ರಿಡನ್ನಲ್ಲಿರ್ಬೋದು, ಅಂಥವ್ರು ಸೂರ್ಯಾಂಜನೇಯ ಸ್ವಾಮಿ ಹರಕೆ ಚೀಟಿಯನ್ನು ತರಿಸ್ಕೊಂಡು ಮನೆಯಲ್ಲೇ ಹರಕೆ ಬರಿಬೋದು. ಮನೆಯಲ್ಲೇ ಹರಕೆ ಬರೆದ್ರೆ ಸಾಕು, ಅವರ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ. ಅವರು ಹರಕೆ ಚೀಟಿಯನ್ನು ತರಿಸ್ಕೋಬೇಕು ಅಂತಂದ್ರೆ ನಮ್ಮ ದೇವಸ್ಥಾನದ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಅನ್ನು ಮಾಡಬೇಕು. ಅವ್ರ ಮೆಸೇಜ್ ಅನ್ನು ಮಾಡಿದ್ರೆ ಏನೇನ್ ಬರುತ್ತೆ ಅಂತ ಅನ್ನೋದನ್ನ ಎಲ್ಲ ಡೀಟೇಲ್ಸ್ ಅನ್ನ ಅವ್ರಿಗೆ ಮೆಸೇಜ್ ಅಲ್ಲಿ ಕಳಿಸ್ತಿರ್ತೀವಿ. ಅವ್ರಿಗೆ ಹರಕೆ ಚೀಟಿಯನ್ನ ಒಂದು ಪೋಸ್ಟ್ ಮುಖಾಂತರ ಅವ್ರಿಗೆ ಕಳಿಸ್ಕೊಡ್ತಾ ಇರ್ತೀವಿ. ಹರಕೆ ಚೀಟಿ, ಅರ್ಚನೆ ಚೀಟಿ, ಕೇಸರಿ ವಸ್ತ್ರ, ಮತ್ತೆ ಆದಿತ್ಯ ಹೃದಯ ಪುಸ್ತಕ, ಮತ್ತೆ ಸಿಂಧೂರ, ಇದನ್ನ ಕೇಸರಿ ದಾರ ಇರ್ಬೋದು, ಎಲ್ಲವನ್ನು ಕೂಡ ಪ್ರಸಾದ ಎಲ್ಲವನ್ನು ಕೂಡ ಅವ್ರಿಗೆ ಆ ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. ನಮ್ಮ ದೇವಸ್ಥಾನದ ಹರಕೆ ಚೀಟಿಯನ್ನು ಇಟ್ಟಿರ್ತಕ್ಕಂಥ ಒಂದು ನಮ್ಮ ಅಡ್ರೆಸ್ ಕೂಡ ಅವ್ರು ಬರೆಯಂಗಿಲ್ಲ. ನಮ್ಮ ಅಡ್ರೆಸ್ ಇರೋ ಕವರ್ ಕೂಡ ಅವ್ರಿಗೆ ಕಳಿಸ್ಕೊಟ್ಟಿರ್ತೀವಿ. ಅವ್ರು ಅದನ್ನ ಹರಕೆ ಚೀಟಿಯನ್ನು ಬರೆದ್ಬಿಟ್ಟು ಅದನ್ನ ಪೋಸ್ಟ್ ಮಾಡಿದ್ರೆ ಸಾಕು, ಬಂದು ತಲುಪುತ್ತೆ ನಮ್ಗೆ.